ನಮಸ್ತೆ. Sri Paramjyothi Bhagavati ಭಗವಾನರ ಪವಾಡ. ಇಂದಿನ ಪವಾಡದಲ್ಲಿ ಜಪಾನ್ನ ಮಿಹೋ ಕುಬೋ ಅವರು ತಮ್ಮ ಅನುಭವವನ್ನು ಹೀಗೆ ಹಂಚಿಕೊಂಡಿದ್ದಾರೆ. ಎರಡು ಸಾವಿರದ ಇಪ್ಪತ್ತರಲ್ಲಿ ನಾನು ಗೋಲ್ಡನ್ ಏಜ್ ಮೂವ್ಮೆಂಟಿಗೆ ಸೇರಿದೆ. ಅಂದಿನಿಂದ Sri Paramjyothi Bhagavati ಭಗವಾನರ ಅಪಾರ ಕೃಪಾಶೀರ್ವಾದಗಳನ್ನು, ಅನೇಕ ಕೊಡುಗೆಗಳನ್ನು ಅನುಭವಿಸಿದ್ದೇನೆ. ಈ ಸಂತೋಷ ಮತ್ತು ಶಾಂತಿಯ ಅನುಭವವನ್ನು ನಿಮ್ಮೆಲ್ಲರೊಂದಿಗೆ ಹಂಚಿಕೊಳ್ಳಲು ಬಯಸುತ್ತೇನೆ. ಇತ್ತೀಚಿನ ದಿನಗಳಲ್ಲಿ ನನ್ನ ಆಂತರಿಕ ಆನಂದವು ಗಮನಾರ್ಹವಾಗಿ ಹೆಚ್ಚಾಗಿದೆ. ಯಾರಾದರೂ ನನ್ನ ಪಕ್ಕದಲ್ಲೇ ಇದ್ದರೂ ನನಗೆ ಸಂತೋಷವಾಗುತ್ತದೆ. ಅಪರಿಚಿತ ವ್ಯಕ್ತಿಯೊಬ್ಬರನ್ನು ಕಂಡರೂ ಸಂತೋಷವಾಗುತ್ತದೆ. ಪ್ರತಿದಿನ ನನ್ನ ಕಿಟಕಿಯ ಹೊರಗೆ ಪಕ್ಷಿಯ ಮಧುರ ಚಿಲಿಪಿಲಿ ಧ್ವನಿಯನ್ನು ಕೇಳುತ್ತೇನೆ. ಅದು ಶುಭೋದಯ ಎಂದು ಹಾಡುತ್ತಿರುವಂತೆ ಭಾಸವಾಗುತ್ತದೆ. ಎರಡು ಪಕ್ಷಿಗಳ ಧ್ವನಿ ಸೇರಿದಾಗ ಅದೊಂದು ಅದ್ಭುತ ಯುಗಳ ಗೀತೆಯಂತೆ ಧ್ವನಿಸುತ್ತದೆ. ನಾನು ಅವುಗಳ ಸಾಮರಸ್ಯದಿಂದ ಕೂಡಿದ ಗಾಯನದಲ್ಲಿ ತಲ್ಲೀನಳಾಗುತ್ತೇನೆ. ಮೊದಲು ನಾನು ನನ್ನನ್ನು ದೂಷಿಸಿಕೊಳ್ಳುತ್ತಿದ್ದೆ ಮತ್ತು ತಪ್ಪಿತಸ್ಥಳೆಂದು ಭಾವಿಸುತ್ತಿದ್ದೆ. ಇತರರ ಬಗ್ಗೆ ನೀವು ಸರಿಯಿಲ್ಲ ಎಂಬ ಬಲವಾದ ಭಾವನೆ ನನ್ನೊಳಗಿರುತ್ತಿತ್ತು. ಈಗ ಕೇವಲ ನಡೆಯುತ್ತಿರುವುದನ್ನು ಸಾಕ್ಷಿಯಾಗಿ ನೋಡುವುದಷ್ಟೇ ಇರುವುದು. ಅಲ್ಲಿರುವುದು ಎಂದಿಗೂ ಉಳಿಯುವುದಿಲ್ಲ. ಅದು ಸ್ವಾಭಾವಿಕವಾಗಿ ಹರಿದು ಹೋಗುತ್ತದೆ. ಅಲ್ಲಿ ನಾನು ಎಂಬುದು ಇಲ್ಲ. ಇನ್ನು ನಾನು ಮಾಡಿರುವುದಕ್ಕಾಗಿ ಅಥವಾ ಬೇರೆ ರೀತಿಯಲ್ಲಿ ಮಾಡಬೇಕಾಗಿತ್ತು ಎಂದು ನನ್ನನ್ನೇ ದೂಷಿಸುವ ಭಾವದಿಂದ ಮುಕ್ತಳಾಗಿದ್ದೇನೆ. ಈಗ ನನಗೆ ಈ ಪ್ರಸ್ತುತ ಕ್ಷಣವೇ ಅಮೂಲ್ಯವಾಗಿದ್ದು ಪ್ರೀತಿಯಿಂದ ತುಂಬಿದೆ ಎಂದು ಅನಿಸುತ್ತಿದೆ. ಮನಸ್ಸಿನ ಅಸಂಬದ್ಧ ಮಾತುಗಳು ನಿಂತಿದೆ. ಹೃದಯದ ಸುತ್ತ ಮೃದುವಾದ ಬೆಚ್ಚಗಿನ ಅನುಭವವಾಗುತ್ತಿದೆ. ಅಂತರಾಳದಲ್ಲಿ ನಿಶಬ್ದತೆಯು ತುಂಬಿದೆ. ಬೆಳಿಗ್ಗೆ ಎದ್ದಾಗ ನಾನು ಎದ್ದಿದ್ದಕ್ಕೆ ಕೃತಜ್ಞತೆಯಿಂದ ತುಂಬಿರುತ್ತೇನೆ. ಇಂದಿನ ದಿನವು ನನಗೆ ಏನು ತಂದುಕೊಡುತ್ತದೆ ಎಂಬುದರ ಬಗ್ಗೆ ಹರ್ಷದಿಂದ ಉತ್ಸುಕಳಾಗಿರುತ್ತೇನೆ. ರಾತ್ರಿ ಮಲಗುವ ಮೊದಲು ನನ್ನ ಮಕ್ಕಳ ಮಲಗಿದ ಮುಖಗಳನ್ನು ನೋಡುತ್ತೇನೆ. ಅವರು ಎಷ್ಟು ಮಧುರವಾಗಿದ್ದಾರೆಂದು ಕಂಡು ನನ್ನ ಹೃದಯ ಪ್ರೀತಿಯಿಂದ ಉಕ್ಕಿ ಹರಿಯುತ್ತದೆ. ನಾನು ಅವರ ತಾಯಿಯಾಗಿರುವುದಕ್ಕೆ ಅಪಾರ ಕೃತಜ್ಞತೆಯನ್ನು ಹೊಂದಿದ್ದೇನೆ. ನನ್ನ ಇನ್ನೂ ಹೆಚ್ಚಿನ ಸಂತೋಷವೆಂದರೆ ಈ ಆನಂದವನ್ನು ನಾನು ನನ್ನ ಪತಿಯೊಂದಿಗೆ ಹಂಚಿಕೊಳ್ಳುತ್ತಿದ್ದೇನೆ. ನಮ್ಮ ಇಡೀ ಕುಟುಂಬವು ಆನಂದ ಮತ್ತು ಶಾಂತಿಯಿಂದ ಆವೃತವಾಗಿದೆ. ಈಗ ನಾನು ಬಹುತೇಕ ಎಲ್ಲ ಕೆಲಸಗಳನ್ನು ಆನಂದ ಮತ್ತು ಪ್ರೀತಿಯ ಸ್ಥಿತಿಯಲ್ಲಿ ಮಾಡುತ್ತೇನೆ.
ನಾನು ವೃದ್ಧಾಶ್ರಮದಲ್ಲಿ ಹಿರಿಯರ ಸೇವೆ ಮಾಡುತ್ತಿದ್ದು, ಅಲ್ಲಿರುವ ಪ್ರತಿಯೊಬ್ಬರೊಂದಿಗೆ ತೊಡಗಿಸಿಕೊಳ್ಳುವುದು ನನಗೆ ಸಂತೋಷವನ್ನು ನೀಡುತ್ತದೆ. ಆ ಕೆಲಸವು ಶ್ರಮದಾಯಕವಾಗಿದ್ದರೂ ನನಗೆ ಕಡಿಮೆ ದಣಿವಿನ ಅನುಭವವಾಗುತ್ತದೆ. ಯಾವುದಾದರೂ ಸಮಸ್ಯೆ ಎದುರಾದಾಗ ನಾನು ಅಂತರಾಳದಲ್ಲಿ ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರನ್ನು ಸಹಾಯಕ್ಕಾಗಿ ಪ್ರಾರ್ಥಿಸುತ್ತೇನೆ. ಅದಾದ ನಂತರ ಸಮಸ್ಯೆ ತಕ್ಷಣವೇ ಮಾಯವಾಗುತ್ತದೆ. ಈ ಪರಿಹಾರದ ವೇಗ ದಿನದಿಂದ ದಿನಕ್ಕೆ ಹೆಚ್ಚುತ್ತಿರುವಂತೆ ಅನುಭವವಾಗುತ್ತಿದೆ. ಕಾರಣವಿಲ್ಲದ ಈ ಆನಂದದ ಸ್ಥಿತಿಗೆ ನನ್ನನ್ನು ಕೊಂಡೊಯ್ದ ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರಿಗೆ ನನ್ನ ವಿನಮ್ರ, ಪ್ರಾಮಾಣಿಕ ಹಾಗೂ ಹೃದಯಪೂರ್ವಕ ಕೃತಜ್ಞತೆಗಳನ್ನು ಅರ್ಪಿಸುತ್ತೇನೆ.